ನಮಸ್ಕಾರ ಸ್ನೇಹಿತರೆ, All Stars Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆದ Bangalore tech Summit 2024ರ ಒಂದು ಪುಟ್ಟ ನೋಟನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಇಂದು ನಾನು Bangalore tech Summit 2024ರ ಕೊನೆ ದಿನ ವಿಸಿಟ್ ಮಾಡಿದ್ದೆ. ಅಂದರೆ ಈ ಒಂದು ಇವೆಂಟು 2024 ನವೆಂಬರ್ 19ರಿಂದ ನವೆಂಬರ್ 21ರವರೆಗೂ ನಡೆದಿತ್ತು. ಈ ಒಂದು ಇವೆಂಟ್ಗೆ ಸಾಕಷ್ಟು ಬಾರಿಯಲ್ಲಿ ವಿದ್ಯಾರ್ಥಿಗಳು, ಸಂದರ್ಶಕರು ತುಂಬಾ ಭಾಗಿಯಾಗಿದ್ದರು. ಈ ಒಂದು ಇವೆಂಟು ತುಂಬಾ ಸಕ್ಸಸ್ಫುಲ್ಲಾಗಿ ನಡೀತು ಅನ್ನೋದನ್ನೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಇವೆಂಟು ಪ್ರತಿ ವರ್ಷ ಕೂಡ ನಡೆಯುತ್ತೆ. ಪ್ರತಿ ವರ್ಷ ಅರಮನೆ ಮೈದಾನದಲ್ಲಿ ನಡೆಯುತ್ತೆ. ಈ ಒಂದು ಇವೆಂಟ್ನ ಝಲಕ್ ಯಾವ ರೀತಿ ಇತ್ತು ಅನ್ನೋದನ್ನ ನೋಡೋಣ ಬನ್ನಿ. ನೋಡ್ಬೋದು ಸ್ನೇಹಿತರೆ, ಇದು welcome board. Welcome ಬೋರ್ಡ್ನಲ್ಲಿ ನಮ್ಮ ರಾಜ್ಯ ಲಾಂಛನವಾದಂಥ ಗಂಡಬೇರುಂಡ ಪಕ್ಷಿಯನ್ನು ತೋರಿಸಿದ್ದಾರೆ ಇಲ್ಲಿ. ಗಂಡಬೇರುಂಡ ಪಕ್ಷಿ ನಮ್ಮ ಕರ್ನಾಟಕದ ರಾಜ್ಯ ಲಾಂಛನ ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು. ಈ ಒಂದು ಟೆಕ್ ಸಮಿಟ್ ಇವೆಂಟ್ನಲ್ಲಿ ಗಂಡಬೇರುಂಡ ಪಕ್ಷಿಯನ್ನು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ, ನೋಡ್ಬೋದು, ತುಂಬ ಚೆನ್ನಾಗಿತ್ತು. ಈ Bangalore tech Summit 2024ರಲ್ಲಿ ಈ ಗಂಡಬೇರುಂಡ ಪಕ್ಷಿಯನ್ನು ಎಲೆಕ್ಟ್ರಾನಿಕ್ ಸಾಧನಗಳ ಮೂಲಕ, ಅಂದರೆ ಎಲೆಕ್ಟ್ರಾನಿಕ್ ಘಟಕಗಳು, ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ಸ್ಗಳಿಂದ ಕೂಡ ಮಾಡಿದರು. ಈ ಎಲೆಕ್ಟ್ರಾನಿಕ್ ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್ನಲ್ಲಿ ಮಾಡಿರುವಂಥ ವಿನ್ಯಾಸಗಳನ್ನ ನೋಡ್ಬೋದು. #bts2024 ಇದು 2024ರ ಬೆಂಗಳೂರು ಟೆಕ್ ಸಮಿಟ್ನ ಹ್ಯಾಶ್ಟ್ಯಾಗ್ ಅಂತಲೇ ಹೇಳ್ಬೋದು. ನೋಡೋಣ ಸ್ನೇಹಿತರೆ, ಮುಂದೆ ಯಾವ ರೀತಿಯಾದಂಥ ಸ್ಟಾಲ್ಸ್ ಇದೆ, ಯಾವ ರೀತಿಯಾದಂಥ ಕಂಪ್ನೀಸು ಬಂದಿದೆ ಮತ್ತು ಯಾವ್ಯಾವ ಕಂಟ್ರೀಸಿಂದ ಬಂದಿದ್ದಾರೆ ಅಂತಲೂ ಕೂಡ ನಾವು ಈ ಒಂದು ಈವೆಂಟಲ್ಲಿ ನೋಡ್ಬೋದು. ಈ ಒಂದು ಈವೆಂಟು ತುಂಬಾ ಉಪಯುಕ್ತಕರವಾಗಿರುತ್ತೆ ಸ್ನೇಹಿತರೆ. ಪ್ರತಿ ವರ್ಷ ಇರುತ್ತೆ. ನೆಕ್ಸ್ಟ್ ವರ್ಷ ನೀವು ಈ ಇವೆಂಟ್ನ ಖಂಡಿತ ಮಿಸ್ ಮಾಡ್ಕೋಬೇಡಿ. ಈ ಇವೆಂಟ್ಗೆ ಆಲ್ರೆಡಿ ಭೇಟಿ ಕೊಟ್ಟಿರೋರು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ಇವೆಂಟು ನಿಮಗೆ ಹೇಗೆ ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ನೀವು ತಿಳಿಸ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಈ ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್ನಿಂದ ಮಾಡಿರುವಂಥ ಮಾನವನ ಮುಖ ಯಾವ ರೀತಿ ಇದೆ ಅಂತ ನೋಡ್ಬೋದು. ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್ಸ್, ಈ ಒಂದು ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್ನಲ್ಲಿ ಮಾಡಿರುವಂಥ ಮಾನವನ ಮುಖ ನೋಡ್ತಾ ಇದ್ದರೆ ನಿಮಗೆ ಯಾವ ಚಿತ್ರ ನೆನಪಾಗುತ್ತೆ ಅಂತ ಕಮೆಂಟ್ ಸೆಕ್ಷನ್ನ ತಿಳಿಸಿ. ಆಲ್ರೆಡಿ ಕೆಲವೊಬ್ಬರಿಗೆ ಗೊತ್ತಿರುತ್ತೆ ಯಾವ ಚಿತ್ರನ ನಾವು ಇಲ್ಲಿ ನೋಡ್ಬೋದು ಅಂತ.
ಈ ಚಿತ್ರನೂ ಕೂಡ ನೀವು ನೋಡಿದ್ರೆ ಒಂದು ನಮ್ಮ ಹೆಸರಾಂತ ನಟನ ಅದ್ಧೂರಿಯಾಗಿ ಬಿಡುಗಡೆಗೊಂಡಂಥ ಚಿತ್ರ, ಸಾಕಷ್ಟು ಹೆಸರು ಮಾಡಿದಂಥ ಚಿತ್ರದಲ್ಲೂ ಕೂಡ ಈ ಒಂದು ಚಿತ್ರ ಏನು ಕಾಣ್ತಾ ಇದೆಯಾ ಅದನ್ನು ಕೂಡ ಡಿಜಿಟಲೈಸ್ ಆಗಿ ಗ್ರಾಫಿಕ್ಸ್ ಮುಖಾಂತರ ಆ ಚಿತ್ರದಲ್ಲಿ ತೋರಿಸಿದ್ದಾರೆ. ಇಲ್ಲಿ ಆ ಚಿತ್ರನ ಗ್ರಾಫಿಕ್ಸ್ ಏನಿತ್ತೋ ಅದೇ ರೀತಿಯಾಗಿ ನಾವು ಇಲ್ಲಿ ಒಂದು ಎಲೆಕ್ಟ್ರಾನಿಕ್ ಸಾಧನಗಳು ಮತ್ತು ಎಲೆಕ್ಟ್ರಾನಿಕ್ ಉಪಕರಣಗಳು, ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ಸ್ಗಳಿಂದ ಮಾಡಿದಂತಹ ಒಂದು ಚಿತ್ರವನ್ನು ನೋಡ್ಬೋದು. ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಯಾಕೆ ಇಷ್ಟು ಗುಂಪು ಕಟ್ಕೊಂಡಿದ್ದಾರೆ ಅಂತ ನಾನು ನೋಡ್ತಾ ಇದ್ದೆ. ಇಲ್ಲಿ ಈ ಟೆಕ್ ಸಮಿಟ್ನಲ್ಲಿ ನಿಮ್ಮ ಟೆಕ್ನಿಕಲ್ ಐಡಿಯಾಸು ಕೂಡ ನೀವು ಶೇರ್ ಮಾಡ್ಬೋದು. ಈ ರೀತಿಯಾಗಿ ನೋಡ್ಬೋದು ಸ್ನೇಹಿತರೆ, ಅವ್ರು ಯಾವ ರೀತಿಯಾಗಿ ಅವ್ರ ಟೆಕ್ನಿಕಲ್ ಐಡಿಯಾಸ್ನ ಶೇರ್ ಮಾಡ್ತಾ ಇದ್ದಾರೆ ಅಂತ. ಇವರಿಗೆ ನಿಮ್ಮ ಟೆಕ್ನಿಕಲ್ ಐಡಿಯಾಸ್ ಏನೇ ಇದ್ದರೂ ಕೂಡ ಶೇರ್ ಮಾಡ್ಬೋದು. ಇಲ್ಲಿ ಆ ಚೀಟಿ ಇರುತ್ತೆ, ನೋಡ್ಬೋದು, share your idea to be onboard ಅಂತ ಇದೆ. ಅಲ್ಲಿ ನಿಮ್ಮ ನೇಮು, ಇಮೇಲ್ ID ಕೂಡ ಹಾಕಿದ್ರೆ ಅವರು ಕೂಡ ಅದನ್ನು ನೋಡ್ತಾರೆ. ಇಲ್ಲಿ ನಾವು ಮುಂದೆ ಬರ್ತಾ ಇದ್ದಂಗೆ ಇನ್ನೋವೇಷನ್ ಡೋಮ್ ಅಂತ ಕಾಣಿಸ್ತು. ಅದರ ಒಳಗಡೆ ಹೋಗಿ ನೋಡಿದಾಗ ಇಲ್ಲಿ ಈ ರೀತಿಯಾದಂಥ ಒಂದು TCS rural IT quiz ಅನ್ನುವಂಥ ಈವೆಂಟು ಈ ಇನ್ನೋವೇಷನ್ ಡೋಮ್ನಲ್ಲಿ ನಡೀತಾ ಇತ್ತು. ಈ ಇನ್ನೋವೇಷನ್ ಡೋಮ್ನಲ್ಲೂ ಕೂಡ ನೋಡ್ಬೋದು ಸ್ನೇಹಿತರೆ, ತುಂಬಾ ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ತುಂಬ ಜನ ಇಂಟ್ರೆಸ್ಟಿಂಗ್ ಆಗಿ ಈ ಕ್ವಿಜ್ ಏನು ಅನ್ನೋದನ್ನ ನೋಡ್ತಾ ಇದ್ದಾರೆ. ಈ ಇನ್ನೋವೇಷನ್ ಡೋಮ್ ನೋಡಾದ್ಮೇಲೆ ನಾವು ಫುಡ್ ಕೋರ್ಟ್ಗೆ ಹೊರಟ್ವಿ. ಫುಡ್ ಕೋರ್ಟ್ ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ಇದೆ ಅಂತ, ಯಾವ ರೀತಿಯಾದಂಥ ಫುಡ್ ಸ್ಟಾಲ್ಗಳು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ ಅಂತಲೂ ಕೂಡ ನೋಡ್ಬೋದು. ಆಲ್ಮೋಸ್ಟ್ ಮಧ್ಯಾಹ್ನ ಆಗಿರೋದ್ರಿಂದ ಫುಡ್ ಕೋರ್ಟ್ ಎಲ್ಲ ಸ್ಟಾಲ್ಗಳಲ್ಲೂ ತುಂಬಾ ಜನ ಸೇರಿದರು. ಫುಡ್ ಕೋರ್ಟ್ ಎಲ್ಲ ತುಂಬಾ ರಶ್ ಇತ್ತು ಅಂತಲೇ ಹೇಳ್ಬೋದು. ವೆಜ್ ಆ್ಯಂಡ್ ನಾನ್ ವೆಜ್ ಮತ್ತು ಚಾಟ್ಸ್ ಎಲ್ಲ ರೀತಿಯಾದಂಥ ಫುಡ್ ಸ್ಟಾಲ್ ಕೂಡ ಇಲ್ಲಿ ಇದೆ. ನೋಡ್ಬೋದು, ತುಂಬಾ ಜನ ಸೇರಿದ್ದಾರೆ ಈ ಫುಡ್ ಸ್ಟಾಲ್ ಕೂಡ. ನಾನು ಫುಡ್ ಸ್ಟಾಲ್ ನೋಡಿಕೊಂಡು ನೆಕ್ಸ್ಟು ಈ ಗೇಟ್ 5 ಪೆವಿಲಿಯನ್ ಹೈಲೈಟ್ಸ್ ಅನ್ನೋವಂಥ ಈ ಗೇಟ್ 5ಗೆ ಹೊರಟೆ. ಈ ಗೇಟ್ 5ನಲ್ಲಿ ಏನೇನಿದೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ.
ಈ ಗೇಟ್ 5ನಲ್ಲಿ ಕೂಡ ಕನ್ಸಲ್ಟೆಂಟ್ಸ್, ಬಿಸ್ನೆಸ್ ಮೀಟಿಂಗ್ಸ್ ಹಾಗೂ ತುಂಬಾ ಸ್ಟಾರ್ಟಪ್ ಕಂಪ್ನಿಗಳು ಇಲ್ಲಿ ಭಾಗವಹಿಸಿದ್ದು ಅಂತಲೇ ಹೇಳ್ಬೋದು. ಈ ಟೆಕ್ ಸಮ್ಮಿಟ್ ಅನ್ನೋದೇ ಒಂದು ಇನ್ನೋವೇಷನ್ ಅಂತ ಹೇಳ್ಬೋದು. ಆಯಾ ಸ್ಟಾರ್ಟಪ್ ಕಂಪ್ನಿಗಳು ಏನೇನು ಯಾವುದರ ಬೇಸ್ ಮೇಲೆ ಕೆಲಸ ಮಾಡುತ್ತೆ ಅನ್ನೋದು ಕೂಡ ಇಲ್ಲಿ ನಾವು ಪ್ರತಿಯೊಂದು ಸ್ಟಾಲ್ಗೆ ವಿಸಿಟ್ ಮಾಡಿದಾಗ ಗೊತ್ತಾಗುತ್ತೆ. ನಮ್ಮ ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ, ಎಷ್ಟು ಮುಂದುವರಿತಾ ಇದೆ ಅಂತ ಕೂಡ ನಾವು ತಿಳ್ಕೊಬೋದು. ನೀವು ಈ ರೀತಿಯಾದಂಥ ನಾಲೆಜ್ ತಿಳ್ಕೊಬೇಕಂದ್ರೆ ಖಂಡಿತ ನೀವು ಈ ರೀತಿಯಾದ ಟೆಕ್ ಸಮ್ಮಿಟ್ಗೆ ಬರಬೇಕು. ಈ ರೀತಿಯಾದ ಟೆಕ್ ಸಮ್ಮಿಟ್ ಬಂದು ನಮ್ಮ ಟೆಕ್ನಿಕಲ್ ನಾಲೆಜ್ನ ಬೆಳೆಸ್ಕೊಬೋದು. ಗೇಟ್ 5ನ ಕಂಪ್ಲೀಟಾಗಿ ಮುಗಿಸಿ ಈಗ ಗೇಟ್ 4ಗೆ ಹೊರಡ್ತಾ ಇದ್ದೀನಿ. ಗೇಟ್ 4ಗೆ ಹೊರಟ್ರೆ ಗೇಟ್ 3, ಗೇಟ್ 2, ಗೇಟ್ 1 ಕೂಡ ವಿಸಿಟ್ ಮಾಡಿಕೊಂಡು ಬರ್ಬೋದು. ಗೇಟ್ 4 ಎಂಟರ್ ಆಗಿದ ತಕ್ಷಣ SBI bank ಕಾಣಿಸ್ತಾ ಇದೆ. SBI bank ಆದಮೇಲೆ ನಮ್ಮ ಹೆಮ್ಮೆಯ ISRO ಸಂಸ್ಥೆಯ ಇತ್ತೀಚೆಗೆ ಉಡಾವಣೆಗೊಂಡ ವಾಹನಗಳು ಮತ್ತು ಅದರ ಒಂದು ಮಾಡೆಲ್ನ ಇಲ್ಲಿ ಇಟ್ಟಿದ್ರು, ಅದನ್ನು ಕೂಡ ನೀವು ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಆದಿತ್ಯ L1 ಮಿಷನ್ನನ್ನು ನೋಡ್ಬೋದು, ರಾಕೆಟ್ಸ್ನ ನೋಡ್ಬೋದು. ನಮ್ಮ ಇಂಡಿಯಾದಿಂದ ಸಕ್ಸಸ್ಫುಲ್ ಆದ ದಕ್ಷಿಣ ಧ್ರುವಕ್ಕೆ ಇಳಿದ ಈ ಚಂದ್ರಯಾನ 3 ನ ಮಾಡೆಲ್ನ ಕೂಡ ನೀವು ನೋಡ್ಬೋದು. ನಮ್ಮ ಇಂಡಿಯಾದ ಮುಂದಿನ ಉದ್ದೇಶ ಏನಂದರೆ ಗಗನ್ಯಾನ್, ಅದನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ನೆಕ್ಸ್ಟು ಯಾವ್ಯಾವ ಕಂಪನಿಗಳು ಪಾರ್ಟಿಸಿಪೇಟ್ ಮಾಡಿದೆ ಅನ್ನೋದನ್ನ ನೋಡೋಣ ಬನ್ನಿ ಸ್ನೇಹಿತರೆ. ಇದೊಂದು Software Technology Parks of India ಅಂತ ನೋಡ್ಬೋದು. ಯಾರು ಸಾಫ್ಟ್ವೇರ್ನವರು, IT ಅವರು ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ. ಇಲ್ಲಿ bts2024 ಈ ಒಂದು ವಿನ್ಯಾಸನ ಕೂಡ ನೀವು ನೋಡ್ಬೋದು. ಈ ಒಂದು exhibition ಹಾಲ್ನಲ್ಲಿ ತುಂಬಾ ಈ ರೀತಿಯಾದಂಥ ವಿನ್ಯಾಸಗಳನ್ನು ಕೂಡ ಮಾಡಿದ್ದಾರೆ. ಅದರಲ್ಲಿ ಈ ವಿನ್ಯಾಸಕ್ಕೆ ಮೆರುಗು ನೀಡುವಂಥ ಒಂದು ಚಿತ್ರಗಳನ್ನು ನಾವು ಇಲ್ಲಿ ನೋಡ್ಬೋದು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಟೆಕ್ನಾಲಜಿ ಯಾವ ರೀತಿಯಾಗಿ ಮುಂದುವರೆದಿದೆ ಅಂತ. ಅಲ್ಲಿ ಆ ಒಂದು ಯಂತ್ರ ಆ ಬಾಟಲ್ನ ಯಾವ ರೀತಿಯಾಗಿ ಒಂದು ಕಡೆಯಿಂದ ಪಿಕ್ ಮಾಡಿ ಇನ್ನೊಂದು ಕಡೆಗೆ ಪ್ಲೇಸ್ ಮಾಡ್ತಾ ಇದೆ ಅನ್ನೋದನ್ನ ನೋಡ್ಬೋದು. ಗೌರ್ಮೆಂಟ್ ಆಫ್ ಉತ್ತರ ಪ್ರದೇಶವರು ಕೂಡ ಈ ಇವೆಂಟ್ನಲ್ಲಿ ಭಾಗವಹಿಸಿದರು. ಕೊರಿಯಾದವರು ಕೂಡ ಈ ಇವೆಂಟ್ನಲ್ಲಿ ಭಾಗವಹಿಸಿದರು. ನೋಡ್ಬೋದು, ನಮ್ಮ ಹೆಮ್ಮೆಯ ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ, ಈ ಮೈಸೂರು ಸ್ಯಾಂಡಲ್ ಫ್ಯಾಕ್ಟ್ರಿಯವರು ಕೂಡ ಈ ಒಂದು ಇವೆಂಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. Karnataka Soaps and Detergents Limited ಅನ್ನೋ ಕಂಪನಿಯ ಹೆಸರು ಇದು. ಕರ್ನಾಟಕ ಸರ್ಕಾರದ ಒಂದು ಉದ್ಯಮ. ಮೈಸೂರು ಸ್ಯಾಂಡಲ್ ಸೋಪ್ ಅಂದರೆ ತುಂಬಾ ಫೇಮಸ್ಸು. ಶ್ರೀಗಂಧದ ಎಣ್ಣೆಯಿಂದ ಮಾಡಿರುವಂಥ ಈ ಸೋಪು. ನೆಕ್ಸ್ಟ್ ನಾನು ನಮ್ಮ DRDO ಸ್ಟಾಲ್ಗೆ ಭೇಟಿ ಕೊಟ್ಟೆ. Defence Research and Development Organisation, ನಮ್ಮ ಹೆಮ್ಮೆಯ ಭಾರತದ ಸಂಸ್ಥೆ ಇದು. ನಮ್ಮ DRDOದಿಂದ ಅಭಿವೃದ್ಧಿಗೊಂಡಂಥ ಕೆಲವು ತಂತ್ರಜ್ಞಾನದ ಮಾಡೆಲ್ಗಳನ್ನು ಕೂಡ ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಇದು ನಮ್ಮ ಹೆಮ್ಮೆಯ ಭಾರತದ ಸಂಸ್ಥೆಯಾದಂಥ ಡಿಫೆನ್ಸ್ ರಿಸರ್ಚ್ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಅವರು ತಂದಿರುವ ಮಾಡೆಲ್, ಅವರು ಅಭಿವೃದ್ಧಿಪಡಿಸಿರುವಂತಹ ಮಾಡೆಲ್ಗಳನ್ನು ಇಲ್ಲಿ ನೋಡ್ಬೋದು. ಇದು ಮಲ್ಟಿಮಿಷನ್ ಮೆರಿಟೈಮ್ ಏರ್ಕ್ರಾಫ್ಟ್. ಈ ಒಂದು ಇವೆಂಟಲ್ಲಿ ಹೆಚ್ಚು ಆಕರ್ಷಣೀಯವಾಗಿ ಇತ್ತು ಅಂತಲೇ ಹೇಳ್ಬೋದು. ಇದು ಒಂದು ಫಾರಿನ್ ಕಂಪ್ನಿ ಸ್ನೇಹಿತರೆ. ಫಾರಿನ್ ಕಂಪ್ನಿಗಳು ಕೂಡ ಭಾಗವಹಿಸಿತು ಅಂತ ನಾನು ಈ ವಿಡಿಯೋದ ಸ್ಟಾರ್ಟಿಂಗಲ್ಲಿ ಕೂಡ ಹೇಳಿದ್ದೆ. Foreign visitors, foreign startups, foreign ಕಂಪ್ನಿಗಳು ಕೂಡ ಇಲ್ಲಿ ಭಾಗವಹಿಸಿದೆ ಅನ್ನೋದನ್ನು. ನೆಕ್ಸ್ಟು Naukri ಸ್ಟಾಲ್ಗೆ ಭೇಟಿ ಕೊಟ್ಟಿದ್ದೆ. ನೌಕರಿಯವ್ರನ್ನ ಕೇಳೋಣ, Naukri ನಮಗೊಂದು Naukri ಕೊಡ್ಸ್ರಪ್ಪ ಅಂತ. ಈ ಒಂದು ಬ್ಯಾಕ್ಗ್ರೌಂಡು ತುಂಬಾ ಇಷ್ಟ ಆಯಿತು. ಇಲ್ಲೊಂದು ನಾನು ಫೋಟೋ ತಗೊಂಡೆ. ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟು ಈ I love science ಅನ್ನುವಂಥ ಈ ಒಂದು ವಿನ್ಯಾಸನ ಇಲ್ಲೂ ಕೂಡ ಒಂದು ಫೋಟೋನ ನಾನು ತಗೊಂಡೆ. ನೋಡ್ಬೋದು, ತುಂಬ ಚೆನ್ನಾಗಿದೆ ಈ ಒಂದು ವಿನ್ಯಾಸ. ನೆಕ್ಸ್ಟ್ I love ಟೆಕ್ನಾಲಜಿಯನ್ನು ಕೂಡ ಈ ಒಂದು ಚಿತ್ರನ ನೋಡ್ಬೋದು.
ಇಲ್ಲೂ ಕೂಡ ನಾನೊಂದು ಫೋಟೋ ತಗೊಂಡೆ I love technology ಅನ್ನೋ ಒಂದು ಈ ಒಂದು ವಿನ್ಯಾಸದಲ್ಲಿ. ತುಂಬಾ ಚೆನ್ನಾಗಿತ್ತು. ಇದು ಬೆಂಗಳೂರು ಪ್ಯಾಲೇಸಲ್ಲಿ ನಡೆದಂಥ ಇವೆಂಟು. ನೋಡ್ಬೋದು ಸ್ನೇಹಿತರೆ, gate 1, gate 2, gate 3, gate 4 ಅನ್ನೋದನ್ನ. ಈ ಗೇಟ್ಗಳಲ್ಲಿ ಏನು ನಾವು ನೋಡ್ಬೋದು ಅಂತ ಹೇಳಿದ್ರೆ, ಅಲ್ಲಿ ಕೀ ಎಕ್ಸಿಬಿಟರ್ಸ್ ಯಾರಿದ್ರೆ ಅಂತ ನಾವು ಮುಂಚೆ ತಿಳ್ಕೊಂಡು ಹೋಗ್ಬೋದು. ಕೊನೆಯದಾಗಿ ಜವಾಹರ್ಲಾಲ್ ನೆಹರು ಪ್ಲಾನೆಟೋರಿಯಂ ಅವರ ಸ್ಟಾಲ್ಗೆ ಭೇಟಿ ಕೊಟ್ಟಿದ್ದೆ. ನೋಡ್ಬೋದು ಸ್ನೇಹಿತರೆ, ಇದು ಜವಾಹರ್ಲಾಲ್ ನೆಹರು ಪ್ಲಾನೆಟೋರಿಯಂ ನವರ ಒಂದು ಮಾಡೆಲ್ಗಳು. ಆದರೂ ಜವಾಹರ್ಲಾಲ್ ನೆಹರು ಪ್ಲಾನೆಟೋರಿಯಂಗೆ ಭೇಟಿ ಕೊಟ್ಟಿದ್ದರೆ ತಿಳಿಸಿ, ಇಲ್ಲಾಂದರೆ ದಯವಿಟ್ಟು ಭೇಟಿ ಕೊಡಿ. ನೀವು ಇದೇ ರೀತಿಯಂಥ ಹೆಚ್ಚು ಟೆಕ್ನಿಕಲ್ ನಾಲೆಜ್ನ ಅಲ್ಲಿ ತಿಳ್ಕೊಬೋದು. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ಸ್ಟಾರ್ಟಪ್ ಕಂಪ್ನಿಗಳ ಮತ್ತು exhibition ನ ನಾವಿಲ್ಲಿ ನೋಡಿದ್ವಿ. ವಿಡಿಯೋ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.